ಹಳೆಯ ಕಾಲದಲ್ಲಿ ಅಮರಗಢ ಎಂಬ ಒಂದು ಸುಂದರ ರಾಜ್ಯವಿತ್ತು. ಅದು ಹಸಿರು ಹೊಲಗಳು, ದೊಡ್ಡ ಅರಮನೆ ಮತ್ತು ಪ್ರಜಾಪ್ರಿಯ ರಾಜನಿಂದ ಪ್ರಸಿದ್ಧವಾಗಿತ್ತು. ಆ ರಾಜ್ಯದ ರಾಜನ ಹೆಸರು ಧರ್ಮರಾಜ. ಅವರ ಹೆಸರಿನಂತೆ ಅವರು ನಿಷ್ಪಕ್ಷಪಾತ ಮತ್ತು ನ್ಯಾಯಪ್ರಿಯ ಆಡಳಿತವನ್ನು ನಡೆಸುತ್ತಿದ್ದರು. ಅವರು ಜನರ ಕಷ್ಟಗಳನ್ನು ಗಮನವಿಟ್ಟು ಕೇಳಿ ತಕ್ಷಣವೇ ನ್ಯಾಯ ಒದಗಿಸುತ್ತಿದ್ದರು. ಧರ್ಮರಾಜನ ಕಾಲದಲ್ಲಿ ಜನ ಸುಖದಿಂದ ಬದುಕುತ್ತಿದ್ದರು. ವ್ಯಾಪಾರ, ಕೃಷಿ, ಶಿಕ್ಷಣ ಎಲ್ಲವೂ ಸುಗಮವಾಗಿತ್ತು. ಯಾರೂ ಹಸಿವಿನಿಂದ ನರಳುತ್ತಿರಲಿಲ್ಲ. ಪ್ರತಿದಿನವೂ ರಾಜದರ್ಬಾರದ ಮುಂಭಾಗದಲ್ಲಿ ಪ್ರಜೆಗಳು ತಮ್ಮ ಕಷ್ಟಗಳನ್ನು ಹೇಳಲು ಬರುತ್ತಿದ್ದರು. ಧರ್ಮರಾಜನು ಎಲ್ಲರ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ ನ್ಯಾಯ ಕೊಡುತ್ತಿದ್ದ. ಒಂದು ದಿನ ರಾಜನ ದರ್ಬಾರಿನಲ್ಲಿ ವಿಚಿತ್ರವಾದ ಸಮಸ್ಯೆ ಎದುರಾಯಿತು. ಒಂದು ಬೆಳಗ್ಗೆ ಮಂತ್ರಿಗಳು ಮತ್ತು ಸೇನಾಪತಿ ರಾಜನ ಮುಂದೆ ಕುಳಿತಿದ್ದರು. ಆಗ ಓರ್ವ ಬಡ ರೈತ ಅಳುತ್ತಾ ಅರಮನೆಗೆ ಬಂದನು. ಅವನು ರಾಜನಿಗೆ ಕೈಮುಗಿದು, ಮಹಾರಾಜ, ನನ್ನ ಸಮಸ್ಯೆಯನ್ನು ನೀವೇ ಪರಿಹರಿಸಬೇಕು ಎಂದು ವಿನಂತಿಸಿದನು. ಹೇಳು, ಏನು ನಿನ್ ಕಷ್ಟ ಎಂದು ರಾಜನು ಕೇಳಿದನು. ಮಹಾರಾಜ, ನಾನು ನನ್ನ ಹೊಲದ ಹತ್ತಿರ ಒಬ್ಬ ಶ್ರೀಮಂತನ ಭೂಮಿಯನ್ನು ಭದ್ರವಾಗಿ ನೋಡಿಕೊಳ್ಳುತ್ತಿದ್ದೆ. ಆದರೆ ಈಗ ಅವನು ನನ್ನ ಭೂಮಿಯನ್ನು ತನ್ನದಾಗಿದೆ ಎಂದು ಹಕ್ಕು ಸಾಧಿಸುತ್ತಿದ್ದಾನೆ. ನಾನು ಬಡವ, ನನಗೆ ಯಾವ ಸಾಕ್ಷಿ ಇಲ್ಲ. ದಯವಿಟ್ಟು ನನಗೆ ನ್ಯಾಯ ನೀಡಿ ಎಂದು ರೈತನು ಬೇಡಿಕೊಂಡನು. ಅದೇ ಸಮಯದಲ್ಲಿ ಆ ಶ್ರೀಮಂತನು ಅಲ್ಲಿಗೆ ಬಂದನು. ಅವನು ಬೈಯುತ್ತಾ, ಮಹಾರಾಜ, ಈ ರೈತ ಸುಳ್ಳು ಹೇಳುತ್ತಿದ್ದಾನೆ. ಈ ಭೂಮಿ ನನ್ನದು, ನನ್ನ ಪಿತಾಮಹರು ಅದನ್ನು ನನಗೆ ಬಿಟ್ಟುಕೊಟ್ಟಿದ್ದಾರೆ. ಇವನು ನನ್ನ ಭೂಮಿಯಲ್ಲಿ ಅನಧಿಕೃತವಾಗಿ ಕೃಷಿ ಮಾಡುತ್ತಿದ್ದಾನೆ ಎಂದು ದನಿಯನ್ನು ಎತ್ತಿದನು. ಇದು ಮಹಾರಾಜನಿಗೆ ದೊಡ್ಡ ಸವಾಲಾಗಿತ್ತು, ಏಕೆಂದರೆ ಇಬ್ಬರೂ ವಾದಿಸುತ್ತಿದ್ದರು. ಆದರೆ ಇಬ್ಬರಲ್ಲಿಯೂ ಖಚಿತವಾದ ಸಾಕ್ಷ್ಯ ಇರಲಿಲ್ಲ. ಧರ್ಮರಾಜನು ಆಲೋಚಿಸಿ, ನಾನು ಇದನ್ನು ಸರಿಯಾಗಿ ತನಿಖೆ ಮಾಡಬೇಕು ಎಂದು ನಿರ್ಧರಿಸಿದರು. ಇಬ್ಬರಿಗೂ ಹೇಳಿದರು, ಈ ವಿಷಯದಲ್ಲಿ ನಾನು ಒಂದು ಪರೀಕ್ಷೆ ಮಾಡಬೇಕಾಗಿದೆ. ನೀವು ಒಬ್ಬೊಬ್ಬರಾಗಿ ನನ್ನ ಪರೀಕ್ಷೆಯನ್ನು ಅನುಸರಿಸಬೇಕು. ಮೊದಲಿಗೆ ರಾಜನು ಆ ಭೂಮಿಗೆ ಹೋಗಿ ಅಲ್ಲಿದ್ದ ಮಣ್ಣನ್ನು ಕೈಯಲ್ಲಿ ಹಿಡಿದ. ನಂತರ ಆ ಬಡ ರೈತನನ್ನು ಕೇಳಿದ, ನೀನು ಎಷ್ಟು ವರ್ಷಗಳಿಂದ ಈ ಭೂಮಿಯಲ್ಲಿ ಕೆಲಸ ಮಾಡುತ್ತಿದ್ದೀಯಾ? ಮಹಾರಾಜ, ನಾನು ಇಲ್ಲಿ ಹದಿನೈದು ವರ್ಷಗಳಿಂದ ಶ್ರಮಿಸುತ್ತಿದ್ದೇನೆ ಎಂದು ರೈತ ಹೇಳಿದ. ಅದನ್ನು ಕೇಳಿದ ರಾಜನು ಶ್ರೀಮಂತನತ್ತ ನೋಡಿ ಕೇಳಿದ, ನೀನು ಎಷ್ಟು ವರ್ಷಗಳಿಂದ ಈ ಭೂಮಿಯನ್ನು ನೋಡಿಕೊಳ್ಳುತ್ತಿದ್ದೀಯಾ? ಇದು ನನ್ನ ಪಿತಾಮಹರಿಂದ ಬಂದ ಭೂಮಿ, ನಾನು ನನ್ನ ಬಾಲ್ಯದಿಂದಲೂ ಇದನ್ನು ನೋಡಿಕೊಳ್ಳುತ್ತಿದ್ದೇನೆ ಎಂದು ಶ್ರೀಮಂತ ಹೇಳಿದ. ಆಗ ಧರ್ಮರಾಜನು ಒಂದು ಹೊಸ ಉಪಾಯ ಹಚ್ಚಿದ. ಇಬ್ಬರಿಗೂ ಆ ಭೂಮಿಯ ಮಣ್ಣನ್ನು ನೀಡಿ ಹೇಳಿದ, ಈ ಮಣ್ಣನ್ನು ತಿನ್ನಿರಿ. ಇಬ್ಬರೂ ಆಶ್ಚರ್ಯದಿಂದ ನೋಡಿದರು. ಶ್ರೀಮಂತನು ಕುಪಿತನಾಗಿ, ಮಹಾರಾಜ, ಮಣ್ಣು ತಿನ್ನುವುದು ಹೇಗೆ? ಇದು ಹೀನ ಕಾರ್ಯ ಎಂದು ಕೋಪದಿಂದ ಪ್ರತಿಕ್ರಿಯಿಸಿದ. ಆದರೆ ರೈತನು ತಡವಿಲ್ಲದೆ ಮಣ್ಣನ್ನು ಸ್ವಲ್ಪ ತುಟಿಗೆ ಹಚ್ಚಿದ. ಅವನಿಗೆ ಕೇವಲ ಒಂದು ಕ್ಷಣ ಸಾಕಿತ್ತು. ನಿಜವಂತ ಯಾರೆಂದು ಗೊತ್ತಾಗಿದೆ ಎಂದು ರಾಜನು ಘೋಷಿಸಿದ. ಈ ರೈತನು ಹತ್ತಾರು ವರ್ಷಗಳಿಂದ ಈ ಭೂಮಿಯೊಂದಿಗೆ ಜೀವನ ನಡೆಸಿದ್ದಾನೆ. ಈ ಮಣ್ಣು ಅವನ ಶ್ರಮದಿಂದ ಬೆಳೆದ ಭೂಮಿ. ಅವನಿಗೆ ಈ ಮಣ್ಣಿನ ರುಚಿ ಗೊತ್ತು, ಪರಿಮಳ ಗೊತ್ತು. ಆದರೆ.